ದೀರ್ಘಮಾಯು.
ಪ್ರಸಾದ ತೆಗೆಯಂತ ಭಕ್ತಾದಿಗಳು ಪ್ರಸಾದ ಹೋಗಲಿ. ಪ್ರಸಾದ ವ್ಯವಸ್ಥೆ ಪ್ರಾರಂಭವಾಗಿದೆ. ಫಕೀರೇಶ್ ಮಠಣ್ಣವರು ಸಾಕಿನ ಬಾಲೇಶ್ವರ ವೇದಿಕೆ ಬರಬೇಕು. ಪ್ರಕಾಶ್ ಶೀರ್ನಳ್ಳಿ, ಪುಟ್ಟಪ್ಪ ಇಟ್ಗಿ, ಅಶೋಕ್ ಹಾಲಿನ ಡೇರಿ, ಪ್ರಕಾಶ್ ಇಟ್ಗಿ, ರಾಜಣ್ಣ ನಿರ್ಲಗಿ, ಪ್ರಭು ಗೊಲ್ಲರ್,
ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರರಂಗೈಸ್ತುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನ ಋತಾಂ ಪುರಿ ತಸ್ಮೈ ಬ್ರಹ್ಮಾ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ.
ವಿರೂಪಾಕ್ಷಪ್ಪ ಕುಂಬಾರ್, ಡಾಕ್ಟರ್ ಬಿಜೆ ಅಂಗಡಿ, ನಾಗಪ್ಪ ಕುರ್ಬರ್, ಎಸ್ ವಿ ಕಾಕೋಳ್, ಸಾಬ್ ಗೋನಾಳ್, ಚಂದ್ರಶೇಖರ್ ಮುನಿಮನಿ, SLM ಬೇಕರಿ,
ಎಲ್ಲ ಮಾಲಿ ಹಾಕಾರ. ಮೊದಲ ನೀವು ಹಾಕ್ರಿ ಮಾಲಿ, ಆಮೇಲೆ ಅವ್ರು ಹಾಕ್ತಾರ.
ಮಂಜುನಾಥ್ ಹಾವಳಿಕೇರಿ.
ಹರ ಓಂ ಯೋಪಾಂ ಪುಷ್ಪಂ ಮೇಧಾಂ ಋಜಮಾಂ ಭವತ್ಯಾಂ ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪನ್ ಸಹ ಭೂಮಿಂ ವಿಶ್ವತೋರತ್ವಂ ಅತ್ಯಧಿಷ್ಠ ದಶಾಂಗುಲಂ.
ಆರೇ ಜರ ಅವ್ರ ಆಜು ಬಾಜು ನಿಂತಾರ, ನಮ್ ಸ್ವಲ್ಪ ಸರ್ಕಂಡ್ರಿ.
ಜನ ಆಜು ಬಾಜು ನಿಂತಾರ ಸರ್ಕಾರ.
ಇತ್ಲ ಬರ್ರಿ ಅಕ್ಕರ, ಅಲ್ಲಿ ನಿಂತರ ಮುಂದೆ ಬರ್ರಿ, ಅಲ್ಲಿ ಮುಂದೆ ಬರ್ರಿ, ವೇದಿಕೆ ಮುಂದೆ ಬರ್ರಿ
ಸ್ವಲ್ಪ ಇಲ್ಲಿ ಫೋಟೋದಾಗ ರೊಕ್ಕ ಕೊಟ್ಟು ಕರ್ಸೇವೆ ಅವನ್ ನಾವು.
ದಯವಿಟ್ಟು.
ಹಂಗ ರೊಕ್ಕ ತೊಗೊಂಡೋಕ ನೀ ನಾವು.
ಅಕ್ಕಾರ ಅತ್ಲ ಮುಂದೆ ಬರ್ರಿ, ಖಾಲಿ ಜಾಗ ಅಲ್ಲಿ.
ಸ್ವಲ್ಪ ಸರ್ಕಾರಿ ಅಂದ್ರೆ ಫೋಟೋದಾಗ ಎಲ್ಲಾರು ಬರ್ಲಿ, ಅವ್ರ ಮದುಮಕ್ಳು ಎಲ್ಲಾರು ಅಷ್ಟರು.
ನಿನ್ನ ಫೋನ್ ಕೇಳಿದ್ ನಂಬರ್ ಹೋಗ್ತಂತ.
ಹಾ, ಕೊಡ್ರಿ ಮಾಲಿ. ಡ್ರಾಪ್ ಮಾಡ್ತಿದ್ನಲ್ಲ, ಅವು ಮಾಡ್ತಿದ್ಲ, ನಂಗಿಲ್ಲ ಇನ್ನು. ನಿಂದ ಸಂತಿ ಎಲ್ಲ ಜವಾಬ್ದಾರಿ ನಿಂದ ಇನ್ನು. ಫಲ್ ಕಟ್ಟಿ ಕಡೆ ಹೆಣ್ಮಕ್ಳ ಮ್ಯಾಗ ಹಾಕದನ ಇಲ್ಲಿ ಕಟ್ಟಾಗತ್ತೆ ನೋಡಿ. ಹಾ, ಮದುಮಕ್ ವಸ್ತ್ರ ಕಟ್ಟಿ ಆ ತಾಯಿಗೆ ಮ್ಯಾಗ ಹೆಗಲ ಮೇಲೆ ಹಾಕ್ರಿ. ಎಲ್ಲ ಕೆಳಗ್ ಕುಂತಾರ, ಆರಾಮ್ ಅಡ್ಡಾಡ್ತಿದ್ರಿ. ಎಲ್ಲೇ ಊಟ ಹಾಕಿತ್ತು, ಕೆಂಪು ಲೈಟ್ ಹತ್ತಿ, ಅಲ್ಲಿ ಬಿಳಿ ಲೈಟ್ ಹತ್ತಿ.
ಅರುಂಧತಿ ದರ್ಶನ ಅಂತಾರೆ. ಅರುಂಧತಿ ಮಹರ್ಷಿ, ಅರುಂಧತಿಯ ಪತಿದೇವ ಯಾರು? ವಸಿಷ್ಠ ಮಹರ್ಷಿ. ಮೇಲ್ಗಡೆ ತೋರಿಸ್ತಾರ ಅರುಂಧತಿ ನಕ್ಷತ್ರ ತೋರಿಸ್ತಾರಲ್ಲ ನಿಮ್ಗ. ಅರುಂಧತಿ ನಮ್ ಕಣ್ಣಿಗೆ ಕಂಡ್ರೂ ಸಹಿತ ಕಾಣೋದಿಲ್ಲ, ಬೆಳಕಿನ್ಯಾಗ ಕಂಡ್ರೂ ಸಹಿತ ವಸಿಷ್ಠ ನಕ್ಷತ್ರ ಕಾಣ್ತತಿ. ಅದ್ರ ಹಿಂದೆ ಸಣ್ಣ ನಕ್ಷತ್ರ ಇರ್ತತಿ, ಅದಕ್ಕೆ ಅರುಂಧತಿ ಅಂತಾರ. ಹಂಗ ಅರುಂಧತಿ ಇದು ಒಂದು ದಿನ ವಸಿಷ್ಠ ಮಹರ್ಷಿ ಅರುಂಧತಿ ಹಿಂಗ ಮದುವೆ ಆಗಿದ್ರು, ಸಾಂಸಾರಿಕ ಜೀವನ ನಡೆದಿತ್ತು. ಅವಾಗ ವಸಿಷ್ಠ ಮಹರ್ಷಿ ಅರುಂಧತಿಗೆ ಹೇಳ್ತಾನ, ಹೆಂಡತಿ ಆದಂತ ಅರುಂಧತಿಗೆ ಏನಂತ, ಕೈಯಾಗ ಹಾಕಿ ಕೈಯಾಗ ಕೊಡ್ತಾನ, ಉಕ್ಕಿನ ಕಡ್ಲಿ ಕೊಡ್ತಾನಂತ. ಉಕ್ಕಿನ ಕಡ್ಲಿ ಕೊಟ್ಟು ಉಸುಳಿ ಮಾಡ್ಕೊಂಡು ನನಗೆ ಬಂದು ತಿನ್ನಿಸ್ಬೇಕು ಅಂತಂದು ಹೇಳ್ತಾನಂತ. ಯಾರು? ವಸಿಷ್ಠ ಮಹರ್ಷಿ ಅರುಂಧತಿಗೆ. ಯಾಕೆ ಆ ಥರ ಹೇಳಿರ್ತಾನಪ್ಪ ಅಂದ್ರ, ನನ್ನ ಹೆಂಡತಿ ಪತಿವ್ರತೆ ಅದಾಳೋ ಇಲ್ಲೋ ಅನ್ನುವಂತಹ ವಿಚಾರದಿಂದ ಆಕಿನ.
ನಾರಾಯಣ ನಮಸ್ತುತೇ. ಅಣ್ಣ, ಈಗ ನಿಮ್ಮ ಹೆಣ್ಮಕ್ಳು ಎಡಗಡೆ ಬರ್ತಾರ, ನೀವು ಬಲಗಡೆ ಕುಂದ್ರಿ. ತಾಳಿ ಕಟ್ಟಿದಂತ ಬಿಗಿತಿ ಕಟ್ಟಿ ಕಟ್ಟಿರಿ, ಗಟ್ಟಿ ಕಟ್ರಿ, ಆರಾಮ್ ಕಟ್ರಿ.
ನವವಧುವರು ತಾಳಿ ಕಟ್ಟಿದ ಮೇಲೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.